ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮದಲ್ಲಿ ಒಳಚರಂಡಿ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ಬಿ.ಶಿವಣ್ಣರವರು ಹಾಗೂ ಜನಪ್ರತಿನಿಧಿಗಳು. ಹಾಗೆಯೇ ಚಂದಾಪುರ ಪುರಸಭೆ ವ್ಯಾಪ್ತಿಯ ಇಗ್ಗಲೂರು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ಹಾಗೂ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಬನಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ಮತ್ತು ಚಂದಾಪುರ ಪುರಸಭೆ ವ್ಯಾಪ್ತಿಯ ಹಳೆ ಚಂದಾಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ಹಾಗೆಯೇ ಅತ್ತಿಬೆಲೆ ಪೊಲೀಸ್ ಠಾಣೆ ಸಮೀಪದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಬೆಂಗಳೂರು ಪಬ್ಲಿಕ್ ಶಾಲೆಗಳು ಅತ್ತಿಬೆಲೆ ಹಾಗೂ ಹೆಬ್ಬಗೋಡಿ ಕಟ್ಟಡಗಳ ಶಂಕುಸ್ಥಾಪನೆ ಹಾಗೂ ಅತ್ತಿಬೆಲೆ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಮತ್ತು ಅತ್ತಿಬೆಲೆಯಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಹಾಗೂ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ವಿದ್ಯಾನಗರ ಆರ್.ಕೆ ಲೇಔಟ್ನಲ್ಲಿ ರಸ್ತೆ ಕಾಮಗಾರಿ ಮತ್ತು ವಾಹನಕ್ಕೆ ಪೂಜೆ ನೆರವೇರಿಸಿದ ಶಾಸಕ ಬಿ.ಶಿವಣ್ಣರವರು ಹಾಗೂ ಜನಪ್ರತಿನಿಧಿಗಳು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಪುರಸಭೆ ಅಧ್ಯಕ್ಷರುಗಳು ಹಾಗೂ ಪುರಸಭೆ ಸದಸ್ಯರು, ನಗರಸಭೆ ಸದಸ್ಯರು, ಸ್ಥಳೀಯ ಮುಖಂಡರುಗಳು, ಅಧಿಕಾರಿಗಳು ಭಾಗವಹಿಸಿದ್ದರು.
ದಿನ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವರ್ಗ 1 ಮತ್ತು 15 ಫೈನಾನ್ಸ್ನ ಒಂದು ಅನುದಾನದಲ್ಲಿ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸೇರಿ ಒಂದು ಶಾಶ್ವತವಾದ ಒಂದು ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಏನಿವತ್ತು ಒಳಚರಂಡಿ ಕಾಮಗಾರಿಯನ್ನು ಇವತ್ತು ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಇವತ್ತು ಕೆಲಸ ಕೂಡ ಪ್ರಾರಂಭ ಆಗ್ತಾ ಇದೆ. ನಮ್ಮ ಪಂಚಾಯಿತಿಯಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಕಾರ್ಯ ಶುರುವಾಗ್ತಾ ಇರೋದು. ಮುಂದಿನ ದಿನಗಳಲ್ಲಿ ವ್ಯವಸ್ಥಿತವಾಗಿ ಪಂಚಾಯಿತಿಯಾದ್ಯಂತ ನಾವು ಮಾಡ್ತೇವೆ. ಅದಕ್ಕೆ ಶಾಸಕರ ಮತ್ತು ಸಂಸದರ ಸಹಾಯನೂ ಬೇಕು ಅಂಥೇಳಿ ಈಗಾಗಲೇ ನಾವು ಮನವಿಯನ್ನು ಮಾಡಿದ್ದೇವೆ. ಅವರು ಕೂಡ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಏನು ಬೇಕಲ್ಲ ಅನುಕೂಲಗಳು ಬೇಕೋ ಅದೆಲ್ಲ ಮಾಡೋಣ ಅಂತ ಹೇಳಿದ್ದಾರೆ. ಈ ಒಂದು ಪ್ರಪ್ರಥಮ ಪ್ರಯತ್ನವಾಗಿ ಇವತ್ತು ನಾವು ಬ್ಯಾಗಡದೇನಹಳ್ಳಿ ಪಂಚಾಯಿತಿಯ ಬ್ಯಾಗಡದೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಶುರು ಮಾಡ್ತಾಯಿದ್ದೀವಿ. ಈ ಒಂದು ಆಲೋಚನೆ ಮಾಡಿರ್ತಕ್ಕಂಥ 4 ಜನ ಸದಸ್ಯರು, ವೇಣುಗೋಪಾಲ್ ರೆಡ್ಡಿಯವರು ಮತ್ತು ಬಾಬು ರೆಡ್ಡಿಯವರು ಮತ್ತು ರೂಪಾ ಅವರು ಹಾಗೆ ರತ್ನಮ್ಮ ರಾಜಪ್ಪರು, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ಈ ಸಂದರ್ಭದಲ್ಲಿ, ಯಾಕೆ ಸ್ವಚ್ಛತೆ ಕಾಪಾಡೋದು ಭಾಳ ಮುಖ್ಯ. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಇಟ್ಟಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಮಂಜುಳಾ ಅವರು ಮತ್ತು ಎಲ್ಲ ನಮ್ಮ ಸದಸ್ಯರು ಭೈರಪ್ಪನವರು ಮತ್ತು ಮುನ್ರೆಡ್ಡಿಯವರು ಮತ್ತು ನಮ್ಮ ಎಲ್ಲ ಇತರೆ ಮುಖಂಡರುಗಳೆಲ್ಲರೂ ಕೂಡ ಈ ಒಂದು ಭಾಗವಹಿಸಿರ್ತಾರೆ. ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಹೇಳ್ತಾ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ನಮಸ್ಕಾರ. ಬ್ಯಾಗಡದೇನಹಳ್ಳಿ ಗ್ರಾಮದಲ್ಲಿ ಸ್ಯಾನಿಟರಿ ಮಾಡ್ತಾ ಇದ್ದಾರೆ, ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ನಮ್ಮ ಪಂಚಾಯತಿಯಿಂದ ಎಲ್ಲ ಸದಸ್ಯರುಗಳು ಮತ್ತು ವೇಣಣ್ಣು, ಬಾಬಣ್ಣು, ಹರೀಶಣ್ಣು ಮತ್ತು ಮುನ್ರೆಡ್ಡಿ ಅಣ್ಣು, ಬೈರಣ್ಣು ಇವರೆಲ್ಲ ಎಲ್ಲ ಸದಸ್ಯರುಗಳು ಸೇರಿ ಈ ಕೆಲಸಕ್ಕೆ ಮುಂದಡಿತಾ ಇದ್ದೀರಿ. ಧನ್ಯವಾದ.
ಸದಸ್ಯರಿಗೆ, ಅಧ್ಯಕ್ಷರಿಗೆ ತುಂಬ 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 ಧನ್ಯವಾದಗಳು. ನಮ್ಮ ಬಾಬಣ್ಣ ಆಗಿರ್ಬೋದು, ವೇಣಣ್ಣ ಆಗಿರ್ಬೋದು, ಮುನ್ರೆಡ್ಡಿ ಅಣ್ಣ ಆಗಿರ್ಬೋದು, ವೈರಣ್ಣ ಆಗಿರ್ಬೋದು, ಹರೀಶ್ ಅಣ್ಣವ್ರಾಗಿರ್ಬೋದು, ರೂಪ ಅವರಾಗಿರ್ಬೋದು, ನಮ್ಮ ತಿಲಕ್ ಅವರಾಗಿರ್ಬೋದು, ಆಮೇಲೆ ರೇಣುಕಮ್ಮ ಆಗಿರ್ಬೋದು, ಎಲ್ರಿಗೂ ಧನ್ಯವಾದಗಳು. 21 ಜನ ಎಲ್ಲ ಸೇರಿಸಿ ಕೈ ಜೋಡಿಸಿ ಎಲ್ಲ ಕಾಮಗಾರಿ ಮಾಡ್ಕೊಂಡು ಹೋಗ್ತಾಯಿದ್ದೀರಿ. ನಮ್ಮ ಶಾಸಕರಾದ ಶಿವಣ್ಣವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಅನುದಾನಗಳು ತಗೊಬರ್ತಾರೆ, ಅವ್ರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಅನುದಾನಗಳು ತಗೊಬರಲಿ ಅಂದ್ಬಿಟ್ಟು ಅವರು ನಮ್ಮ ಸದಸ್ಯರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ನಮ್ಮ ಕಡೆಯಿಂದ ಪ್ರೋತ್ಸಾಹ.
ಇವತ್ತು ನಮ್ಮ ಶಾಸಕರ ಅನುದಾನದಲ್ಲಿ ಬನಹಳ್ಳಿ, ಹಳೆ ಚಂದಾಪುರ ಮತ್ತು ಇಗ್ಗಲೂರು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು 30 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಮಾನ್ಯ ಜನಪ್ರಿಯ ಶಾಸಕರಾದಂಥ ಶ್ರೀ ಸನ್ಮಾನ್ಯ ಬಿ ಶಿವಣ್ಣವರು. ಅವರಿಗೆ ನಮ್ಮ ಗ್ರಾಮಗಳ ಪರವಾಗಿ ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಯಾಕೆಂದರೆ ಇವತ್ತು ಕುಡಿಯೋದಕ್ಕೆ ತುಂಬ ನೀರಿಗೆ ಹಾಹಾಕಾರ ಆಗ್ತಾ ಇದೆ. ಅಂಥದ್ರಲ್ಲೂ ಇವತ್ತು ಶುದ್ಧ ಕುಡಿಯೋ ನೀರು ಸಿಗೋದೇ ಬಹಳ ಕಷ್ಟ ಆಗ್ತಾ ಇದೆ. ಬಡವರು ಬೇರೆ ಕಡೆ ಹೋಗಿ 20 ರೂಪಾಯಿ 30 ರೂಪಾಯಿ ಒಂದು ಕ್ಯಾನಿಗೆ ತಗೊಳ್ಬೇಕನ್ನಂತಹ ಒಂದು ಪರಿಸ್ಥಿತಿ ಉಂಟಾಗಿದೆ. ಅದನ್ನು ಅರಿತು ನಮ್ಮ ಶಾಸಕರು ಇವತ್ತು ಈ ಒಂದು ಇಗ್ಗಲೂರು ಭಾಗದ ಈ ಜನತಾ ಕಾಲೋನಿಯಲ್ಲಿ ಹೆಚ್ಚಾಗಿ ಬಡವರೇ ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಜನ, ಆ ಜನಕ್ಕೆ ಒಳ್ಳೆ ಉಪಯೋಗ ಆಗಬೇಕು, ಆ ಜನಕ್ಕೆ ಒಳ್ಳೆ ಶುದ್ಧವಾದಂಥ ನೀರು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಲ್ಲಿ ಇದನ್ನು ಅವರ ಅನುದಾನದಲ್ಲಿ ಕಟ್ಟಿಸಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಈ ಜನ ಈ ನೀರನ್ನು ಮಿತವಾಗಿ ಬಳಸ್ಕೊಂಡು ಈ ನೀರನ್ನು ಉಪಯೋಗಿಸ್ಕೊಂಡು ಆರೋಗ್ಯವಾಗಿರಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಇಗ್ಗಲೂರು ಗ್ರಾಮದ 22ನೇ ವಾರ್ಡಿನಲ್ಲಿ ನಮ್ಮ ಶಾಸಕರಾದ ಶಿವಣ್ಣವರು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಮ್ಮೂರಿಗೆ ಕುಡಿಯುವ ನೀರಿನ ಅವಶ್ಯಕತೆ ಇತ್ತು, ಅದರಿಂದ ಅವರು ಬಂದು ನೀರಿನ ಘಟಕ ಓಪನ್ ಮಾಡಿದ್ದಾರೆ. ನಮ್ಮ ಶಿವಣ್ಣವ್ರಿಗೆ ನಮ್ಮ ಇಗ್ಗಲೂರು ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನ ಹೇಳ್ತೀವಿ.
ಈ ದಿನ ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯ ಇಗ್ಗಲೂರು ಗ್ರಾಮದ ವಾರ್ಡ್ ನಂಬರ್ 22 ನನ್ನ ವಾರ್ಡ್ನಲ್ಲಿ ನಮ್ಮ ಶಾಸಕರ ಅನುದಾನದಲ್ಲಿ ಶುದ್ಧ ಕುಡಿಯುವ ನೀರು ಘಟಕವನ್ನು 30 ಲಕ್ಷ ರುಗಳ ವೆಚ್ಚದಲ್ಲಿ ನಡೆಸ್ಕೊಂಡಿರ್ತಾರೆ. ಈ ವಾರ್ಡಿನ ಎಲ್ಲ ಜನಗಳಿಗೂ ಈ ದಿನ ನಮ್ಮ ಶಾಸಕರು 20 ಲೀಟ್ರ್ can ಕೊಡುವ ಮುಖಾಂತರ 20 ಲೀಟ್ರ್ ನೀರನ್ನು ಬಡ ಜನಗಳಿಗೆ ಕೊಡುವ ಮುಖಾಂತರ ಅವ್ರಿಗೆ ಎಲ್ಲ ಕೊಟ್ಟಿರ್ತಾರೆ. ನಮ್ಮೂರಿನ ಪರವಾಗಿ ಹಾಗೂ ನನ್ನ ವಾರ್ಡಿನ ಎಲ್ಲ ಜನತೆಗಳ ಪರವಾಗಿ ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀರಿ. ಈ ದಿನ ಈ ಬೇಸಿಗೆ ಸಮಯದಲ್ಲಿ ಬಹಳ ನೀರಿಗೆ ಆಲ್ರೆಡಿ ನೋಡ್ತಾ ಇರ್ಬೋದು, ನೀರಿಗೆ ಹಾಹಾಕಾರ ಇರುವುದರಿಂದ ಈ ನಮ್ಮ ಶಾಸಕರು ಮನಗೊಂಡು ಈ ಅವರ ಶಾಸಕರ ಅನುದಾನದಡಿಯಲ್ಲಿ ನಮ್ಮೂರಿಗೆ ಈ ಶುದ್ಧ ನೀರಿನ ಘಟಕವನ್ನು ಕೊಟ್ಟಿರೋದರಿಂದ ನಮ್ಮ ಎಲ್ಲ ಜನಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಮ್ಮದೇ ಸರ್ಕಾರ ಇರೋದರಿಂದ, ನಮ್ಮದೇ ಶಾಸಕರು ಇರೋದರಿಂದ ಶಾಸಕರ ಮುಖಾಂತರ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೀವಂತ ನಮ್ಮೂರಿನ ಜನತೆಗೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತು 22ನೇ ವಾರ್ಡಲ್ಲಿ ಶುದ್ಧ ನೀರಿನ ಕುಡಿಯುವ ಘಟಕವನ್ನು ಶಿವಣ್ಣವರು ಓಪನ್ ಮಾಡಿದ್ದಾರೆ. ಜನಗಳಿಗೆ ಅನುಕೂಲವಾಗಲಿ ಅಂತ ಎಲ್ಲರ ಹತ್ರನೂ ಶಿವಣ್ಣಗೋಸ್ಕರ ಕೋರ್ಕೊಳ್ತಾ ಇದ್ದೀರಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಬಿ ಶಿವಣ್ಣವರು ಕುಡಿಯೋ ನೀರುಗಳಿಗೆ ಎಲ್ಲೆಲ್ಲಿನೂ ನೋಡು, 23ನೇ ವಾರ್ಡಲ್ಲಾಗಲಿ, ಈ ಕಡೆ 22ನೇ ವಾರ್ಡಲ್ಲಾಗಲಿ, 21ನೇ ವಾರ್ಡಲ್ಲಾಗಲಿ, ಈ ಬೇಸಿಗೆ ಬಿಸಿಲಲ್ಲಿ ಇವತ್ತು ಫಿಲ್ಟ್ರ್ ನೀರು 20 ಲೀಟ್ರದ್ದು ಓಪನ್ ಮಾಡಿ ಬಡವ್ರಿಗೆ ನೀರನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಎಲ್ಲ ಪ್ರತಿಯೊಂದು ಕೆಲಸದಲ್ಲಿನೂ ಈ ತಾಲೂಕಲ್ಲಿ ನಮ್ಮ MLA ಶಿವಣ್ಣವರು ಪ್ರತಿಯೊಂದು ಕೆಲಸದಲ್ಲಿ ಅವರು ಆಸಕ್ತಿ ವಹಿಸಿ ಬಡವರ ಪರವಾಗಿ ಅವ್ರ ಕಷ್ಟ ಕೇಳಿ ತಕ್ಷಣ ಅವರು ಕ್ರಮ ತಗೊಂಡು ಅದಕ್ಕೆ ಸ್ಪಂದಿಸ್ತಾರೆ. ಎಲ್ಲರಿಗೂ ನಮಸ್ಕಾರ.
ದಲ್ಲಿ ಸನ್ಮಾನ್ಯ ಶಾಸಕರಾದಂಥ ಬಿ ಶಿವಣ್ಣವರು ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಅನಾವರಣ ಮಾಡಿದ್ದಾರೆ. ಇದು 10 ಲಕ್ಷ ರೂಗಳ MLA ಫಂಡ್ನಿಂದ ಶಾಸಕರ ಅನುದಾನದಲ್ಲಿ ಇದೊಂದು ಕಟ್ಟಡ ಮತ್ತು ಮಿಷನರಿ ಕೂಡ ಇವೆಲ್ಲನ ಹಾಕಿ ಇವತ್ತು ಉದ್ಘಾಟನೆ ಆಗಿದೆ. ಇದು ಇವತ್ತು ಬನ್ನಹಳ್ಳಿ ಗ್ರಾಮದಲ್ಲಿ ಸುಮಾರು 5,500 ಓಟು ಇದೆ. ಅದರಲ್ಲಿ ಕಾರ್ಮಿಕರು, ಬಡವರು ಇವರೆಲ್ಲ ಹೊರಗಡೆ ಬಂದಿರತಕ್ಕಂಥ ಜನ ಆಗಿರೋದ್ರಿಂದ ಇವತ್ತು ನೀರಿನ ಬವಣೆ ಕೂಡ ಹೆಚ್ಚಾಗಿದೆ. ಇಂಥ ಸಂದರ್ಭದಲ್ಲಿ ಕೂಡ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಆದ್ದರಿಂದ ನಾನು ಈಗ ಸಾರ್ವಜನಿಕರಿಗೆ ಹೇಳೋದಿಷ್ಟೇ, ನೀರನ್ನು ಸದ್ಬಳಕೆ ಮಾಡಬೇಕು. ನೀರಿನ ಅಭಾವ ಬಹಳ ಆಗಿದೆ ಬೆಂಗಳೂರು ನಗರದಲ್ಲಿ. ಆದ್ದರಿಂದ ಎಷ್ಟು ಬೇಕು ಅಷ್ಟು ಮಾತ್ರ ಉಪಯೋಗಿಸ್ಬೇಕು. ನೀರನ್ನು ಯಥೇಚ್ಛವಾಗಿ ಮಾಡಬಾರ್ದು. ಇದನ್ನು ನೀವು ಶುದ್ಧ ಕುಡಿಯುವ ನೀರಿನ ಘಟಕ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸಿ ನೀರನ್ನು ದಯವಿಟ್ಟು ನೀವು ಕಾಪಾಡಿಕೊಂಡ್ರೆ, ಏಕೆಂದರೆ ಇವತ್ತು ಜಲ ಇವತ್ತು 1000 ಅಡಿ ಕೆಳಗಡೆ ಹೋಗಿದೆ, ಜಲಾಂತರದಲ್ಲಿ ನೀರಿಲ್ಲ, ನೀರು ಸಿಕ್ಕೋದೇ ಇಲ್ಲ. 2 ತಿಂಗಳೊಳಗಡೆ ಏನಾದರೂ ಮಳೆ ಬಂದರೆ ನಮಗೆ ಈ ನೀರಿನ ಅಭಾವ ನೀಗಿಸ್ಬೋದು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ಒಂದು ಸಹವಾಸ ಏನು ಸಹಾಯ ಸಹಕಾರ ಎಲ್ಲ ಕೊಟ್ಟು ಇದನ್ನು ಇಲ್ಲಿ ವಾಟರ್ ಫಿಲ್ಟರ್ ಏನಿದೆ ಶುದ್ಧ ಕುಡಿಯೋ ನೀರಿನ ಘಟಕ ಮುಂದೆ ಶುಚಿಯಾಗಿ ಇಟ್ಕೋಬೇಕು. ಇಲ್ಲಿ ನೀರು ಕೂಡ ಎಲ್ಲಿ ನಿಂತ್ಕೊಳ್ಳದೆ ಇದ್ದಾಗೆ ಯಾವುದೇ ಒಂದು ನೈರ್ಮಲ್ಯವನ್ನು ಕಾಪಾಡ್ಕೋಬೇಕು. ಅದರಿಂದ ಇಲ್ಲಿ ಗಲೀಜು ಮತ್ತೊಂದು ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ಹೇಳಿ ಮುಗಿಸ್ತೀನಿ. ಜೈ ಕಾಂಗ್ರೆಸ್, ಜೈ ಶಿವಣ್ಣ.
ಈ ದಿನ ಬನಹಳ್ಳಿ ಗ್ರಾಮದಲ್ಲಿ ನಮ್ಮ ಜನಪ್ರಿಯ ಶಾಸಕರು ನೀರಿನ ಘಟಕನ ಹೊಸ ಉದ್ಘಾಟನೆ ಮಾಡಿದ್ದಾರೆ. ಇದೊಂದು ಒಳ್ಳೆಯ ಕೆಲಸ. ಈ ಬೇಸಿಗೆ ಕಾಲದಲ್ಲಿ ಜನಗಳು ನೀರಿಲ್ದಿರ ತುಂಬ ಕಷ್ಟಪಡ್ತಾಯಿದ್ರು. ಈ ಟೈಮಲ್ಲಿ ನಮ್ಮ ಗ್ರಾಮಕ್ಕೆ ನೀರು ಕೊಟ್ಟಿರೋದು ಒಂದು ತುಂಬ ಒಳ್ಳೆಯ ಕೆಲಸ ಅಂತ ನಾನು ಹೇಳ್ಕೊತೀನಿ. ಮತ್ತು ಎಲ್ಲ ಜನಗಳು ಆ ನೀರನ್ನ ಬಂದು ಉಪಯೋಗಿಸ್ಕೊಬೇಕು ಅಂತ ನಾನು ಕೇಳ್ಕೊತೀನಿ.
ಮತ್ತು UGD ಒಳಚರಂಡಿ ವ್ಯವಸ್ಥೆ ಮಾಡಲಿಕ್ಕೆ 60 ಲಕ್ಷ ರೂಪಾಯಿದು ಗುದ್ಲಿ ಪೂಜೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಇಗ್ಲೂರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಬನಹಳ್ಳಿನಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ, ಅದೇ ರೀತಿಯಾಗಿ ಇವತ್ತು ಹಳೆ ಚಂದಾಪುರದಲ್ಲಿ ತುಂಬ ನೀರಿನ ಸಮಸ್ಯೆ, KT ಲೇಔಟಲ್ಲಿ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭ ಮಾಡಿದ್ದೀವಿ. ಇದ್ರ ಉದ್ದೇಶ ಏನಂದರೆ ಬೇಸಿಗೆ ಕಾಲ ಬರ್ತಾ ಇದೆ ಮತ್ತು ನೀರಿನ ಸಮಸ್ಯೆ ತುಂಬ ಆಗ್ತಾ ಇದೆ. ಆದ್ದರಿಂದ ಶುದ್ಧ ಕುಡಿಯುವ ನೀರಿನ ಘಟಕಗಳಿರೋದ್ರಿಂದ ಅದಕ್ಕೆ ಬಡವರಿಗೆ ಮತ್ತು ಎಲ್ಲರೂ ಕೂಡ ಮಧ್ಯಮದವರ್ಗದವರು ಕೂಡ ತುಂಬ ಕಮ್ಮಿ ಬೆಲೆಯಲ್ಲಿ 5 ರೂಪಾಯಿಗೆ ಒಂದು ಕಾಯಿನ ಹಾಕಿ ನೀರನ್ನು ಕೊಡುವಂಥದ್ದಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಇನ್ನೂ ಬೇಕಾದಷ್ಟು ಗ್ರಾಮಗಳಿಗೂ ಮಾಡಿದ್ದೀವಿ ಮತ್ತು ಮುಂದೆನೂ ಕೂಡ ಕೆಲವೊಂದು ಗ್ರಾಮಗಳು ಬೇಕಾಗಿದ್ದಾವೆ, ಅದು ಹಂತ ಹಂತವಾಗಿ ಮಾಡ್ತಾ ಹೋಗ್ತೇವೆ. ಇವತ್ತು ನಾನು ವಿಶೇಷವಾಗಿ ಹೇಳೋದಂತ ಹೇಳಿದ್ರೆ ಬೇಸಿಗೆ ಕಾಲ ಬಂದಿದೆ, ವಿಶೇಷವಾಗಿ ಮತ್ತು ನೀರಿನ ಸಮಸ್ಯೆ ಇವತ್ತು ಬರಗಾಲ ಇರೋದ್ರಿಂದ, ನೀರಿನ ಸಮಸ್ಯೆ ತುಂಬ ಆಗಿರೋದ್ರಿಂದ ನೀರನ್ನು ಮಿತವಾಗಿ ಬಳಸಿ, ಕುಡಿಯೋದಕ್ಕೆ ಮಾತ್ರ ಉಪಯೋಗಿಸಿ, ಎಲ್ಲೂ ಕೂಡ ವೇಸ್ಟ್ ಮಾಡಬೇಡಿ ಅಂತೇಳಿ ಮನವಿ ಮಾಡ್ತೇನೆ.
ನೀರಿಗೆ ನಮ್ಮ ಚಂದಾಪುರ ವಾರ್ಡ್ 10 ಮತ್ತು 11ರಲ್ಲಿನೂ ರೆಡಿ ಆಗ್ತಾ ಇದೆ. ಈಗ 10ನೇ ವಾರ್ಡಲ್ಲಿ ಕೆಲಸ ಎಲ್ಲ ಮುಗಿದಿದೆ, ಇವತ್ತಿಂದ ಚಾಲನೆ ಆಗಿದೆ. 11ರಲ್ಲಿ ಇನ್ನೊಂದು ಕೆಲವೇ ದಿನಗಳಲ್ಲಿ ಅದೂ ರೆಡಿ ಆಗ್ತಿದೆ. ಜನಗಳಿಗೆ ಕುಡಿಯೋದಕ್ಕೆ ನೀರಿನ ಅಭಾವ ತುಂಬ ಇದೆ. ಅದರಿಂದ ಮಿತವಾಗಿ ನೀರನ್ನು ಬಳಸಬೇಕಂತೇಳಿ ಎಲ್ಲರಲ್ಲಿ ನಾ ಮನವಿ ಮಾಡ್ಕೊಳ್ತೀವಿ.
ಈ ದಿವಸ ಚಂದಾಪುರ ಗ್ರಾಮದಲ್ಲಿ ನೀರಿನ ಘಟಕವನ್ನು MLA ಶಿವಣ್ಣವರು ಇನಾಗ್ರೇಷನ್ ಮಾಡಿದ್ದಾರೆ. ಜನರಿಗೆ ಒಳ್ಳೆಯದಾಗೋ ರೀತಿಯಲ್ಲಿ ಒಳ್ಳೆಯ ನೀರು ಕುಡಿಲಿ ಅಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ.
ಈ ದಿನ ನಮ್ಮ ಚಂದಾಪುರ ಗ್ರಾಮದಲ್ಲಿ ಕುಡಿಯೋ ನೀರು ವ್ಯವಸ್ಥೆಗೆ MLA ಗ್ರಾಂಟಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಗ್ರಾಮದ ಎಲ್ಲ ಮಹನೀಯರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ಸಂಪಂಗಿಯವರು ಈ ಜಾಗ ಫ್ರೀಯಾಗಿ ಕೊಟ್ಟು ಎಲ್ಲ ಊರಿನ ಜನಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಅವರು ಜಾಗ ಕೊಟ್ಟಿದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇವೆ.
ನಮ್ಮ ಚಂದಾಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಮ್ಮ ಶಾಸಕರ ಅನುದಾನದಲ್ಲಿ ಒಂದು ಉದ್ಘಾಟನೆ ಮಾಡಿದ್ದೀವಿ. ಆ ಶಾಸಕರಿಗೆ ಒಂದು ಶುಭಾಶಯಗಳು. ಹಾಗೆ ಈ ಜಾಗವನ್ನು ನಮ್ಮ ಕುಟುಂಬಸ್ಥರಾದ ನಮ್ಮ ಚಿಕ್ಕಪ್ಪನವರಾದ ಸಂಪಂಗಿರಾಮಯ್ಯನವರು ಕೊಟ್ಟಿದ್ದಾರೆ. ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಹೊಸದಾಗಿ ಸ್ಕೂಲು ಕಟ್ಟಡ ಕಟ್ಟಲಿಕ್ಕೆ 5 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನ ಆಗಿದೆ. ಅದರ ಗುದ್ಲಿ ಪೂಜೆ 5 ಕೋಟಿದು ಮಾಡಿಸಿದ್ದೀವಿ. ಮತ್ತು 2022ರಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. 1 ಕೋಟಿ 19 ಲಕ್ಷ ರೂಪಾಯಿ ವೆಚ್ಚದ ಸರ್ಕಾರಿ ಶಾಲಾ ಕಟ್ಟಡಕ್ಕೆ, ಅದು ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಮಾಲ್ಟು, ರಾಗಿ ಮಾಲ್ಟ್ ಸರ್ಕಾರದಿಂದ ಇವತ್ತು ಈಗಾಗಲೇ ಅದು ಪ್ರಾರಂಭ ಆಗಿದೆ. ಅದರ ಉದ್ಘಾಟನೆಯನ್ನು ಕೂಡ ಇವತ್ತು ಮಾಡಿದ್ದೀವಿ. ಇವತ್ತು ನಮ್ಮ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯ ಹಣ ವಾರ್ಡ್ ನಂಬರ್ 3ರಲ್ಲಿ 30 ಲಕ್ಷ ರೂಪಾಯಿ, ಆರ್.ಕೆ. ಲೇಔಟ್ನಲ್ಲಿ 30 ಲಕ್ಷ ರೂಪಾಯಿಗೆ ಇವತ್ತು ಡ್ರೈನೇಜು ಮತ್ತು ಕಾಂಕ್ರೀಟ್ ರಸ್ತೆ. ಅದೇ ರೀತಿ ವಾರ್ಡ್ ನಂಬರ್ 3ರಲ್ಲಿ ಆರ್.ಕೆ. ಲೇಔಟ್ನಲ್ಲಿ 6ನೇ ಕ್ರಾಸಲ್ಲಿ ಚರಂಡಿ ಮತ್ತು ಒಳಚರಂಡಿ ನಿರ್ಮಾಣ 14.80. ಪುರಸಭೆಗೆ ಇವತ್ತು ಆರೋಗ್ಯ ಇದಕ್ಕೆ.
ಚಂದ್ರ ಪುರಸಭೆ ವ್ಯಾಪ್ತಿಯಲ್ಲಿ 15ನೇ ಹಣಕಾಸಿನ ಆಯೋಗದಲ್ಲಿ ನಮಗೆ 3ನೇ ವಾರ್ಡ್ನ 5ನೇ ಕ್ರಾಸಲ್ಲಿ ಏನು ಆರ್.ಕೆ. ಲೇಔಟು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ನಾವು 30 ಲಕ್ಷ, ಹಾಗೆ 3ನೇ ವಾರ್ಡ್ನ ಆರ್.ಕೆ. ಲೇಔಟ್ನ 5ನೇ ಕ್ರಾಸು ಮತ್ತು 6ನೇ ಕ್ರಾಸಲ್ಲಿ ಒಳಚರಂಡಿಗೆ 14.5 ಲಕ್ಷ. ಮತ್ತು ನಮ್ಮ ಪುರಸಭೆಗೆ ಇವತ್ತು ಹೊಸದಾಗಿ ಒಂದು ಡಿಸಿಲ್ಟಿಂಗ್ ಮಿಷಿನ್ ಅಂದರೆ ಡಿಸಿಲ್ಟಿಂಗ್ ಗಾಡಿ ಒಂದು ಪರ್ಚೇಸ್ ಮಾಡಿರ್ತೀವಿ, ಅದೊಂದು 14 ಲಕ್ಷ. ಏನು ಇವತ್ತು ನಾವು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಪುರಸಭೆಗೆ ಇವತ್ತು ನಮ್ಮ ಶಾಸಕರಾದಂಥ ಶಿವಣ್ಣನವ್ರು ಬಂದು ಎಲ್ಲ ಕಾಮಗಾರಿಗಳಿಗೆ ಉದ್ಘಾಟನೆ ಮಾಡಿರ್ತಾರೆ, ಚಾಲನೆಯನ್ನು ಕೊಟ್ಟಿರ್ತಾರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಏನು ನಮಗೆ ಪುರಸಭೆಗೆ ಇನ್ನೂ 1 ಕೋಟಿ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿಸ್ತೀನಿ ಅಂತೇಳಿ ಶಾಸಕರು ಈಗ ಮಾತು ಕೊಟ್ಟು ಹೋಗಿರ್ತಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.